ಏ ರುಕ್ಮಿಣಿ, ಏ ಕ್ಯಾರೆ ತಗೊಂಬಾ.
ತಗೋರಿ.
ರುಕ್ಮಿಣಿ, ಏನ ಕಟ್ಟಿದ್ರ ಒಳಗ?
ಚಪಾತಿ, ಬಟಾಟಿ ಬಾಜಿ, ಮೊಸರನ್ನ ಐತ್ರಿ.
ಬದ್ನಿಕಾಯಿ ಮಾಡಿಲ್ಲ ಏನತ್ತ?
ಏ, ಮಾಡಿಲ್ರಿ ಇವತ್ತ.
ಏ, ಮಾಡ್ಬೇಕಿಲ್ಲ.
ರೀ, ಹಂಗ ಬರೋ ಮುಂದ ಒಂದ್ ಪ್ಲೇಟ್ ಪಾನಿಪುರಿ ತಗೊಂಬರ್ರಿ.
ಪಾನಿಪುರಿ ನಾನು ಬರ್ಲಾಕ ಲೇಟ್ ಆಗ್ತದ.
ನೋಡ್ರಿ, ಇದ್ರ ತಗೊಂಡ್ ಬರ್ರಿ.
ಹಾ, ತರ್ತೀನಿ ತಗೋ.
ಹಂಗ ಇದ್ ಮನ್ಯಾಗ ಟಮಾಟಿ ಏನಿಲ್ರಿ?
ಟಮಾಟಿ ಮತ್ತೆ ಏನ್ ಹೇಳಿದ್ರೆ ಹೇಗೆ?
ಟಮಾಟಿ ಮತ್ತೆ ಕೊತ್ತಂಬರಿ ಅಷ್ಟ್ ತಗೊಂಬಂದ್ಬಿಡ್ರಿ.
ಹಾ, ತರ್ತೀನಿ ತಗೋ. ಇದು ರುಕ್ಮಿಣಿ, ಬಾಗ್ಲ ಹಾಕೋ, ಆಜು ಬಾಜು ಹೆಣ್ಮಕ್ಳು ಚಲೋ ಇಲ್ಲ ಅವು.
ಆಯ್ತಾಯ್ತು ತಗೋರಿ.
ಹ್ಞೂ.
ರೀ, ಹಂಗ ಪಾನಿಪುರಿ ತಗೊಂಬರ್ರಿ, ಮತ್ ಲೇಟ್ ಆಗೈತೆ ಅಂತ ಮರ್ತ್ ಬಂದಿರಿ ಮತ್ತ.
ಆಯ್ತಾಯ್ತು, ತರ್ತೀನಿ ತಗೋ.
ಇವತ್ತು ರಂಗೋಲಿ ಎಷ್ಟ್ ಚಂದ ಆಗೈತೆ, ದೊಡ್ಡದ ಎಷ್ಟ್ ಚಂದ ಹಾಕಿ ನಾನು. ಏ ಏ, ಯಾಕಡೆ ಹೋತ್ಯೋ ನಿನ? ಕಣ್ಣಿಗೇನ್ ಅದಾವೇನ್ ಇಲ್ಲಿ ನಿನಗ? ಏನ್ ತಲಿ ಮ್ಯಾಗ ಇಟ್ಕೊಂಡ್ ತಿರ್ಗಾಡ್ಲತ್ತಿದಿ? ರಂಗೋಲಿ ಹಾಕಿದ್ ಕಣ್ಣ ಕಾಣಲ್ಲ ನಿನಗ?
ಏ, ಹಿಂಗ್ಯಾಕ್ ಬೈತೆ ಹಣಮ? ಕೆಲ್ಸದಾಗ ಗಡಬಡದಾಗ ಹೊಂಟಿನ, ನೋಡಿಲ್ಲ.
ಒಂದ್ ಐದಕ್ಕೆ ಎದ್ದು ರಂಗೋಲಿ ಹಾಕಾತೀನಿ, ರಂಗೋಲಿ ಹಾಕಿರಿ ಮುಗ್ದೈತ ಶಿವ ಶಿವ ಅನ್ಕೋತ ಒಳಗ್ ಹೊಂಟಿನಿ. ರಂಗೋಲಿ ತುಳಿತಿ ಅಂದ್ರ ಎಂತ ಕರ್ಮ ಇದ್ದಿರ್ಬೇಕ್ ನಿಂದ. ಕಣ್ಣೇನ ಏನು ಮರ ನೀ ತೀರಾ.
ನೋಡಿಲ್ ತಗೋ, ಗಡಬಡದಾಗ ಹೊಂಟಿನಿ, ಗೊತ್ತಾಗಿಲ್ಲ ನನಗೂ.
ನೋಡಿಲ್ಲ ನಾಕೇನ್ ಕಣ್ಣಿಗೇನ್ ಪರಿಗಿರಿ ಬಂದಾವೇನ?
ಅಟ್ಯಾಗ ಸಿಟಿಗೆ ಇರ್ತೆ ಹಣಮವ, ಮತ್ ಹಾಕಲ್ಲ, ಏನಾಗ್ತದ?
ಏ, ನೀ ಯಾವ ನನಗ್ ಮತ್ತೊಮ್ಮೆ ಹಾಕನಕ? ಮತ್ತೆಲ್ಲ ನಾ ಹಾಕೋದ್ ಕೂಡ್ಲಿ ಇದೇ ಯಾರ್ ತಾಸ್ ಮಾಡಿ ನಾ ಹಾಕಾಕ.
ಏ, ಏನಾಗ್ತೋ ಹಾಕು, ಏನೋ ನಡೀತದ ಅದಕ್ಕೆ.
ಏ, ಎಲ್ ಹೊಂಟಿ? ಬೇಕಾದ್ ನೀನೇ ಕೂತ್ ಹಾಕಿಲೆ.
ನಾ ಹಾಕ್ಬೇಕಾ? ಕೆಲ್ಸ ಕೊಂಟಿನಿ ಅವನ.
ಮತ್ ನನಗಿದು ಕೆಲ್ಸ ಇಲ್ಲ, ಮತ್ ನನ್ ಕೆಲ್ಸ ಯಾಕೆ ನೀ ಕೆಡಿಸ್ಬೇಕು?
ನನ್ನ ಗಂಡಂದ ಅವಾಜಲ್ಲ ಇದು. ಹನುಮವ್ ನನ್ನ ಗಂಡನ್ ಕುಡಿಯಾಕ ಬಾಯಿ ಮಾಡಕತ್ತಾಳ. ಸರಿ ಇಲ್ಲಿ.
ನಾನು ಏನ್ ಕೆಲ್ಸದ ಬಗ್ಗೆ ಸೀಲತ್ ಮಾಡಿ ಏನ? ನಿನ್ನಂಗೆ ಮಾಡಿ ಏನ?
ಏ, ಅದಕ್ಕೇನಾಗ್ತದ? ಕೆಲಸ ಇರ್ತದ ನಿಮ್ಮ ಮನ್ಯಾಗ ಏನ್ ನಿಮ್ದು? ಹಾಕು ರಂಗೋಲಿ, ಏನಾಗ್ತದ?
ಹ್ಮ್, ಬ್ಯಾರೆ ಕೆಲ್ಸಾನೇ ಇರಲ್ಲ, ಬರೀ ಇದೇ ಇರ್ತದ ನನಗ.
ಅವ್ವ, ಹನುಮವ್ವ ನನ್ನ ಗಂಡನ ಜಗ್ಗ್ಯಾಡಕತ್ತಾಳ ಆಕೆ. ಏ ಹನುಮವ್ವ, ನನ್ನ ಗಂಡನ ಎದಕ್ ಜಗ್ಗ್ಯಾಡಕತ್ತಿ?
ಮನ್ಗಿನ್ ಇಟ್ಕೊಂಡು ಕಣ್ ಕಾಣಲ್ಲ ನಿನ್ಗಟ್ಟು ರಂಗೋಲಿ ಮ್ಯಾಗ ಹಂಗೆ ದುಡ್ಸ್ತಿ.
ಏ ಏ ಏ ಯಾಕ ಯಾಕ ನನ್ನ ಗಂಡನ ಯಾಕೆ ಜಗ್ಗ್ಯಾಡಕತ್ತಿ?
ಏ ಏನ ಇಲ್ಲ, ರಂಗೋಲಿ ಕೆಡ್ಸಿ ಹೋಗ್ಕಾನ, ಕೆಡ್ಸಿ ಹೋಗುದಲ್ದ ಮತ್ ನನಗಂತಾನ ಮತ್ತೊಮ್ಮೆ ಹಾಕತಿ ಆತನ. ನನಗೇನ್ ಬ್ಯಾರೆ ಕೆಲ್ಸ ನೀನ್ ಇದೇ ಅದ ನನಗ್ ಕೆಲ್ಸ, ರಂಗೋಲಿ ಹಾಕುದೇ.
ಏನಾತ್ ಬಿಡ, ಅವಸರದಾಗ ಮೊದ್ಲ ಲೇಟ್ ಆಗೈತೆ ಅನ್ನಕತ್ತಿದ್ದ. ಅವಸರದಾಗ ಬರೋ ಮುಂದೆ ಏನೋ ತುಳ್ದಾನ. ಇನ್ನೊಂದ್ಸಲ ಹಾಕಿದ್ರ ನಿನಗರ ಏನಾಗತೈತಿ? ಹೆಂಗಸಲ್ಲ ನೀ?
ಹಾ, ಯಾಕ್ ಬಂದ್ಬಿಡು ಹಿನಮ್ ಹಾಕತ್ತ ರಂಗೋಲಿ. ಯಾಕ ನೀ ಹೆಂಗ್ ಸಲ್ಲನ? ನೀ ಹಾಕಿ ನಮ್ ರಂಗೋಲಿ, ನಿನ್ ಗಂಡ ತೂದಾನಿಲ್ಲ.
ಅಯ್ಯೋ,
ಹಣಮವ ಇರ್ಲಿ ಬಿಡು, ಹಿಂಗ್ಯಾಕ್ ಮಾಡತ್ತಿ? ಇರ್ಲಿ ತೋ, ನಡೀತದ, ಹೋಗ್ಲಿಲ್ಲ ಕೆಲ್ಸಕ್ಕ.
ಏನ್ ಮೈ ಮೇಲೆ ಬರ್ತೀಯಲ್ಲ
ಹಾ, ಏ ನಿನ್ರಿಲ್ಲ.
ರಂಗೋಲಿ ಹಾಕ. ಏ, ನಿನ್ ಹೆಂಡತಿಗ ರಂಗೋಲಿ ಹಾಕತ್ತ.
ಹಾ, ಏ ರುಕ್ಮಿಣಿ, ಒಂದ್ ಕೆಲಸ ಮಾಡಿ, ನೀನೇ ಹಾಕಿ ಹೋಗ್ಬೈತಿ.
ಏ, ನಾವ್ ಹಾಕಂಗಿಲ್ಲ ನೋಡಿ, ಏನ್ ಮಾಡಕ್ ನೀನ?
ಏ, ನನ್ನ ದುಗುಸ್ತ್ಯಾ ನೀ?
ಅಲ್ಲೋ, ನನ್ನ ದುಡ್ದಿ, ನನ್ನ ದುಡ್ದಿ, ನೀ ಯಾರಕ್ಕೆ?
ನೀ ದೂರ್ ನಿಂತ್ ಮಾತಾಡ.
ಹಾ.
ಏ, ಇದ್ರ ಬಾಯ ಮಾಡ್. ಏ, ರಂಗೋಲಿ ಹಾಕ್ ನಡಿ ನೀ, ರಂಗೋಲಿ ಹಾಕ್ ನಡಿ ಅಲ್ಲಿ, ನಡಿ ಅಲ್ಲಿ.
ಹ್ಮ್.
ನನ್ನ ದುಗುಸ್ತಿ?
ಏನಿಂದ?
ನಿಂದ
ಹಾ? ನನ್ನ ಗಂಡನ ಮ್ಯಾಲ್ ಕೈ ಮಾಡ್ತಿ?
ನಿಂದನ ನಿಂದನ
ಅಯ್ಯೋ, ನನ್ನ ದುಡ್ದಿ.
ಏ ಬಿಡು ರುಕ್ಮಿಣಿ, ಬಿಡು.
ಬಿಡ್ರಿ ಲೇಕಿನ, ನಿಮ್ ಮೇಲೆ ಕೈ ಮಾಡ್ತಾಳ. ಹೌದಾ? ನಿಂದ ಯಾಕ್ ಹೇಳ್ತೀಯ? ನನಗ್ ನನ್ನ ಗಂಡನ ಮೇಲೆ ಎದಕ್ ಕೈ ಮಾಡ್ತೀಯ ನೀನು?
ಏ, ನೀನ್ ಹೊಡ್ದ ಬಿಡ್ತೀನಿ ಮತ್ತ.
ನನ್ನನ್ ಹೊಡ್ತೀಯ ಬಾ ನೀನು, ನೋಡ್ ನಿನ್ನ.
ನೀ ಏನ್ ನೋಡ್ತೀಯ ನನಗ?
ಏ ಅವನು ಏನ್ ನಡ್ದ ಕಿರಿಕಿರಿ? ನಾನು ಹೆಂಡತಿ ಆವಾಜ್ ಕೇಳಿಸ್ತಲ್ಲ, ಯಾಕಿದು ಎಲ್ಲ ಇವನ?
ಯೋ, ನಿನ್ನ ಬಿಡುದು. ಏಯ್ ಏಯ್,
ಏಯ್, ಮೈ ಮ್ಯಾಗ ಎದಕ್ ಬರ್ತೀಯ? ಸರಿ, ದೂರ್ ನಿಂತ್ ಮಾತಾಡ ಆ ಕಡೆ.
ದೊಡ್ಡದನ ಕಿರಿಕಿರಿ.
ನಿಂದೇನು?
ನೋಡು, ತಲೆ ಕಲ್ಲೇ ಹೊಡ್ತೀನಿ ಮತ್ತ.
ನೀ ಕಲ್ಯಾಣ ಹೋಗ್ತಾವ ನಿನ್ ಬಡಿನೇ
ಏ ಯಾಕ ಯಾಕೋ?
ನಿನ್ನು ಬಿಡಲ್ಲ ಮತ್ತ,
ಏ ಏ
ಏಯ್,
ಹಾಕಿ ಬಿಡ್ತೀನಿ ನಿನ್ನ.
ಎದಕ್ಕೋ? ಏ
ಏನ್ ಮಾಡ್ತೀಯ?
ಏ, ನಿಂದೇನ?
ನಿಂದೇನು?
ಏ, ನಿಂದೇನ?
ಏ
ನಿಂದೇನು?
ಸರಿ ಕಡೆ, ಸರಿ, ದೂರ ಸರಿ ಕಡೆ.
ಯಾಕಿದು? ಯಾಕ ಜಗಳ? ಯಾಕೆ? ಎದಕ್ಕಿದು? ಎದಕ್ಕ ಯಾಕೆ ಹೋಗ್ಬಡ್ಕಲ್ಲ? ನಾನು ಹೆಂಡತಿ ಕೂಡ ಜಗಳ ತೆಗ್ದಿರ ಯಾಕೋ?
ಏಯ್, ನನ್ನ ಗಂಡನ ಹೊಡಿತೀಯ?
ಯಾಕೋ? ಎದ್ರ ಸಂಬಂಧ?
ನನ್ನ ಗಂಡನ ಹೊಡಿತೀಯ?
ಏ, ಸರಿ ಸರಿ.
ಏ ಎದ್ರ ಸಂಬಂಧ?
ನನ್ನ ಗಂಡನ ಹೊಡಿತೀಯ?
ಏ ಬಿಡ ಜಗಳ ಇದು. ಯಾಕಿದು ಜಗಳ?
ಗಂಡನ ಹೊಡಿತೀಯ?
ಜಗಳ.
ಏ, ಸರಿ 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 ಆ ಕಡೆ.
ಏ ಏ ಬಿಡಲ್ಲ ಯಾರು ಇವ್ರು? ಏ ಬಿಡ್ತಾರಲ್ಲ. ಏ ಯಾಕೋ ಮಗನ?
ಸರಿ ನೀನ, ಸರಿ ಆ ಕಡೆ.
ಏ ಬಡಕಲ್ಲ.
ಏ, ನಾ ಏನು ಮಾಡಿಲ್ರಿ, ಅದು ರಂಗೋಲಿ ಸಂಬಂಧ ಆಗ್ಯದ್ರಿ.
ಏನು ರಂಗೋಲಿ ಸಂಬಂಧ ನಾನು ಹೆಂಡತಿ ಕೊಡಿತೆ ಆ ಮಗನೇ? ಏಯ್ ಲೇ, ನಾನು ಹೆಂಡತಿ ಹೊಡಿತೀರ
ಏ ಇಲ್ರಿ,
ಏ
ನನಗೆ ಹೊಡಿತಿ, ನನಗೆ ಹೊಡಿತಿ.
ಅಲ್ಲ ಮಗನೇ? ಏ ಮಗನ, ನೀ ಕೈ ಹತ್ತರ ನೋಡುವ ನಿಂದಾಗ.
ಏ ಹಚ್ಚ.
ಯವ್ವ, ನನ್ ಗಂಡ! ಯವ್ವ, ನನ್ ಗಂಡಗ ರಕ್ತ ಬರಕತ್ತಿ ಯವ್ವ. ನನ್ನ ಗಂಡಗ ಹೊಡೆದ್ರ ಯವ್ವ, ನನ್ನ ಗಂಡಗ ರಕ್ತ ಬರಕತ್ತಿ ಯವ್ವ.
ಏ ರುಕ್ಮಿಣಿ, ಈ ಕಡೆ ಬಾ.
ಓ, ಏನಾರ ಹೇಳವ್ವ ತಾಯಿನ ಯವ್ವ.
ಏ ಹೋಗುವ. ಏ ರುಕ್ಮಿಣಿ, ಹಾ
ರೀ, ನೀವು ಹೋಗ್ಬರ್ರಿ, ನಾ ಹೊಕ್ಕೇನ್ ಮನಿಗೆ.
ನೀವು ಹೋತಿ? ಹಾಂ, ನಾ ಕೆಲ್ಸಕ್ಕೆ ಹೋಗ್ತೀನಿ ತಗೋ.
ಹಾ, ನೀವು ಹೋರಿ, ಡ್ಯೂಟಿ ಹೋಗ್ಬರ್ರಿ. ರೀ, ಮನೆ ಟಮಾಟೆ ಅಂತ ತರೋದ್ ಮರಿಬೇಡ್ರಿ.
ಹಾಂ ಹಾಂ, ಟಮಾಟೆ ತರ್ತೀನಿ ತಗೋ.
ಹಾ ರೀ, ಮತ್ ಪಾನಿಪುರಿ ಮರ್ತ್ಗಿರ್ತೀರಿ ಟಮಾಟೆ ಇದ್ರಾಗ ಪಾನಿಪುರಿ ತೊಂಬರ್ರಿ.
ಹಾಂ, ಪಾನಿಪುರಿ ಹಾಂ ತರ್ತೀನಿ ತಗೋ.
ಹಾ ರೀ, ಕೊತ್ತಂಬರಿ, ಬೆಳ್ಳುಳ್ಳಿ
ಹಾಂ, ಕೊತ್ತಂಬರಿ ಇನ್ನ ಏನೋ ಹೊಯ್ಕೋ ತರ್ತೀನಿ ಅದೆಲ್ಲ.
ಇಲ್ಲ, ಕೊತ್ತಂಬರಿ, ಬೆಳ್ಳುಳ್ಳಿ, ಟಮಾಟೆ ಪಾನಿಪುರಿ ಅಷ್ಟು ತೊಗೊಂಬಂದ್ಬಿಡ್ರಿ.
ಆಯ್ತು ತಗೋ.
ಹೋಗ್ಬರ್ರಿ, ನಾ ಹೋಗ್ಲಿ ರೀ.
ಹಾಂ ಹಾಂ, ಹಾಂ, ನಾವು ತರ್ತೀನಿ ತಗೋ.
ಮೈಗಚ್ಚ ಸಾಬೂನಿಲ್ಲ. ಆಯ್ತು ತೋರಿ.
ಹಾಂ.
ಇವನು ಅವನ ಮಗ ಬಡ್ಕಲ್ಲ ಸುಳೆ ಮಗ ಇಲ್ಲೇ ಹೊಡೆದ ನೋಡವ. ಅವನು ಅವನು
ನಿಮಗ್ ಹೊಡ್ದಾನಂದ್ರ ಅವ್ನಿಗೆ ಸುಮ್ ಬಿಡೋದ್ ಬ್ಯಾಡ್ರಿ.
ಏನ್ ಮಾಡ್ತೇವನಿಗೆ?
ಏ, ಪೊಲೀಸ್ ಕಂಪ್ಲೇಂಟ್ ಕೊಡೋನ್ರಿ.
ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಏನ್ ಮಾಡ್ತಿ? ಮೂಗನ್ಯಾಗ ಈಗ ಅಲ್ಲೇನು ಪರಿಮಳ ಚಿಕನ್ ಮಾಡ್ದಂಕ ಅಂತ.
ಯಾ ಪರಿಮಳ?
ವಾಸನೆ ಬರ್ಲಾಗ್ಯದ, ಹೊಟ್ಟೆ ಗಮ್ ಗಮ್ ಹತ್ತಿತ್ತು.
ಇಲ್ಲ, ಪರಿಮಳ ಯಾರ ಕೇಕಿ ಮತ್ತ ನಡ್ಬರ್ಕ.
ಮೂಗನ್ಯಾಗ ವಾಸ ತುಳದಾಗಲಾಗ್ಯದ ನನ್ನ ಕೈಲೇ. ನಿನಗ ಹಂಗ ಅನಸ್ತ, ತಲಿ ದಿಮ್ ದಿಮ್ ಹತ್ತ ನನಗ.
ತಲಿ ದಿಮ್ ದಿಮ್ ಹತ್ತದ ಅಂತಾನ, ಪರಿಮಳ ಅತ್ತಾನ.
ಪರಿಮಳ ನನ್ನ ಮನ್ಯಾಗ ಚಿಕನ್ ಮಾಡ್ಯಾಳ.
ಅದೇ ಯಾರ ಅಕ್ಕಿ? ನಿನಗೇನ್ ಸಂಬಂಧ ಅಕ್ಕಿಗೆ ನಿನಗ?
ಮಗ್ಗಲ್ ಮನಿ ಇಲ್ಲ ನೋಡು, ಭಾಳ ತ್ರಾಸ ಆಗತ್ತ. ಅವ ಇಲ್ಲಿ ಯಾಕೆ ಹೊಡಿಬೇಕು ನನಗ? ಇಲ್ಲಿ ಹೊಡಿಬೇಕಾಗಿತ್ತು, ಇಲ್ಲಿ ಹೊಡಿಬೇಕಾಗಿತ್ತು.
ಆ ನೋಡುಮ, ಅವನಿಗೆ ಅದಕ್ಕೆ ಹೇಳತ್ತಿಲ್ಲ, ಕಂಪ್ಲೇಂಟ್ ಒಯ್ದು ಹೋಗ್ ಕೊಡುನಂತಂದೆ.
ಕಂಪ್ಲೇಂಟ್ ಕೊಡಮ್ಮ.
ಹಾ, ನಡ್ರಿ ಸದ್ಯ ಹೋಗೋಣ ಪೊಲೀಸ್ ಸ್ಟೇಷನ್ಕ.
ಪೊಲೀಸರು ಅಂದ್ರೆ ಮೊದಲೇ ನನಗೆ ಅಂಜಿಕಿ.
ಯಾಕ, ನೀ ಏನ್ ಮಾಡಿದೇನ?
ಮತ್ತೇನು ಮೂಗು ಹೊಡ್ಕೊಂಡು ಹೊಂಟಿನಲ್ಲ ಈಗ.
ಹೇಳುದ ಹಿಂಗ್ ಹೊಡ್ದಾರ ತಂದೆ.
ಯವ್ವಾ, ಒಳಗೆ ಬಾವಾದಂಗೆ ಕಾಣತ್ತ, ಒಟ್ಟ ಉಸುಲ್ ತೊಳೋದಾಗಲಾಗ್ಯದ.
ಹಾ. ಹ್ಮ್.
ಅಣಮವ ಗಾಳಿರೇ ಬಿಟ್ಟದಿಲ್ಲ, ಮೂಗನ ಗಾಳಿನೇ ಬರಲಾಗ್ಯದಲ್ಲ.
ಏ, ರಗಡ್ ಗಾಳಿ ಬಿಟ್ಟಿದ್ರ ಆ ಗಾಡಿಗ್ ನಾನ ಹಾರ ಹೋಗ್ಬಿಡ್ತೀನಿ.
ಹೌದಾ? ಉಸುಲು ಕಟ್ಟದಂಗ ಆಲಾಗತ್ತ ನನಗೆ ಯಾಕ.
ಅದ ಮೂಗಿಗೆ ಬಡ್ದೈತಲ್ಲ ಅದಕ್ಕ.
ಬಾ ತ್ರಾಸ ಆಲಾಗತ್ತ ನನಗ.
ನಡ್ರಿ, ಹೋಗಿ ಕಂಪ್ಲೇಂಟ್ ಕೊಡೋನ್ ಪಟ್ಟನೆ ಹೋಗಿ.
ಆ ಮಗನಿಗೆ ಬಿಡೋದ್ ಬೇಡಂದಿ.
ಹ್ಞೂ, ಒದಸೇ ಬಿಡುನು, ಒಂದ್ ನಾಲ್ಕು ತಳಸೇ ಬಿಡುನು ಅವನೀಗ.
ಪೊಲೀಸರ ಬಳಿ ಹೋಗೇ ಬಿಡದ.
ಹ್ಞೂ, ಹೋಗುನು.
ಅವ್ವ, ಬಾ ಹೋಗಮ್ಮ.
ಸಾವ್ಕಾಸ್ ನಡ್ರಿ.
ಸೋರ ಎದಲ್ರಿ ಸೋರ, ಸೋರ ಎದಲ್ರಿ, ಸೋರ ಎದಲ್ರಿ, ಸೋರ, ಸೋರ ಎದಲ್ರಿ.
ಏ, ಯಾಕೋ?
ಸೋರ ಯಾಕ್ರಿ ರಾತ್ರಿ ನಿದ್ದೆ ಮಾಡಿಲ್ಲ ಏನ್ರಿ?
ಎಲ್ಲಿ ನಿದ್ದೆಲೆ? ನನ್ನ ಮನ್ಯಾಗ ನನ್ನ ಹೆಂಡತಿ ಕಿರಿಕಿರಿನೇ ರಗಡಾಗ್ಯದ. ಮನ್ಯಾಗ ನಿದ್ದಿನೇ ಆಗಿಲ್ಲ. ಹೆಂಗೆ ನಿದ್ದೆ ಹಾಕದು? ಸ್ಟೇಷನ್ದಾಗ ಕೈದಿ ಕಿರಿಕಿರಿಗಳು, ಮನೆಗೆ ಹೋದ್ರೆ ಮನ್ಯಾಗ ಹೆಂಡ್ರ ಕಿರಿಕಿರಿ. ಎಲ್ಲಿ ನಿದ್ದೆ ಬರ್ತದಲ್ಲೇ?
ಹೌದ್ರ ಸೋರ, ಇದಕ್ಕಿನ್ ನಗನ ಆಗಿಲ್ರಿ ನಾ.
ಸರ ಸರ, ನಂಗ್ ನ್ಯಾಯ ಕೊಡಸ್ರಿ.
ಯಾಕಮ್ಮ, ಏನಾಗ್ಯದ?
ಸರ, ನಾ ಇವ್ರ ಹೆಂಡತಿ ಅದೀನ್ರಿ. ನಮ್ಮ ಓಣ್ಯಾಗ ಒಬ್ಬ ಬಡ್ಕಾಲತ್ತದಾನ್ರಿ. ಅವ ನಮ್ ಗಂಡಗ ಹೊಡ್ದಾನ್ರಿ. ಮೂಗ್ ನೋಡ್ರಿಗ ಹ್ಯಾಂಗ್ ಉಬ್ಬೈತ್ರಿ, ರಗತ್ ಬಂದಿತ್ರಿ ಬಾಳ್ ಕೆಟ್ಟ. ನೋಡ್ರಿ, ಅವ್ರಿಗೆ ಎಷ್ಟ್ ತ್ರಾಸ ಆಗತೈತ್ರಿ.
ಆ ಮಗ ಮುಗಿ ಹೊಡ್ದಾನ?
ಹಾ ರೀ.
ಶಿರ್ಷ, ಕಂಪ್ಲೇಂಟ್ ಬರ್ಕೊಲೆ.
ಹಾಂ ಸರ್. ಯಾರ್ದ್ರಿ ಕಂಪ್ಲೇಂಟ್ ರೀ?
ಆ.
ಕಂಪ್ಲೇಂಟ್ ಸರ್ ನಾನೇ ಕೊಡಕತ್ತೀನಿ ಸರ್.
ಬರ್ರಿ ಆ ಕಡೆ.
ಹೆಸರು ಅಲ್ರಿ?
ನಾನು ಹೊಡೆದವ್ ಸರ.
ಹ್ಞೂ ರೀ.
ನಾನು ಹೊಡೆದವ ಇವ್ನ ಅವನು ನಮ್ಮ ಮನೆ ಮಗ್ಗಲಕ್ರಿ, ಇವ್ನ ಅವನು ಬಡ್ಕಲತ್ತಾರ್ರಿ ಅವನಿಗೆ.
ಹ್ಞೂ ರೀ.
ಹ್ಞೂ ರೀ, ನಾ ಕೊಟ್ಟವ್ರಿ ಸರ್, ಪಾಪಗೌಡ್ರಿ.
ಪಾಪು.
ಹ್ಞೂ ರೀ.
ಎದ್ರ ಬಡಿದ್ರಿ ಮೂಗಿಗೆ?
ಮೂಗಿಗ್ರಿ ಹಿಂಗ್ ಹಿಂಗ್ ಹಿಡ್ದಾನ್ರಿ ಸರ್, ಹಿಂಗ ಮಾಡಿ ಹೊಡೆದನ್ರಿ ಸರ್.
ಯಾಕಲೇ ಮಗ, ನಾನು ಹಿಡಿತೇ ನನಗೆ? ತಿಂಡಿ ಐತಿ ಏನೋ?
ಇಲ್ರಿ ಸರ್, ನೀವು ತೋರಿಸ್ತೀರಿ.
ಹೌದ್ರಿ.
ಹ್ಞೂ ಸರ್. ಯಪ್ಪಾ, ಮೂಗ್ ಬ್ಯಾನ್ ಆಗ್ಲಕತ್ತ ನೋಡ್ರಿ.
ಹಾ.
ಇಲ್ಲಿ ಹೊಡೆದನ್ ಸರ್ ಯವ್ವ.
ಎಲ್ಲೆಲ್ರಿ?
ಇಲ್ಲಿ ಇಲ್ಲಿ ಮೂಗಿ ಹೊಡೆದನ್ ಸರ್.
ಇಲ್ಲಿ ಹೊಡ್ದಾನ್ರಿ?
ಹೌದ್ರಿ ಸರ್. ಸರ್, ಹಿಂಗ್ ಮಾಡಿ ಹಿಂಗ್ ಹಿಡ್ದನ್ರಿ ಸರ್, ಹಿಡಿದು ಹೊಡೆದ.
ಏ ಮಗನ, ನನಗೆ ಹಿಡಿತಿ?
ತೋರ್ಸಾಕತ್ತೀನ್ರಿ ಸರ್.
ತೋರ್ಸಾಕತ್ತೀರಿ? ಹಾ.
ಮೂಗ್ ಬ್ಯಾನ್ ಆಗತ್ತೆ.
ಜರ ಬ್ಯಾನ್ ಆಗತೈತಿ ಏನ್ರಿ?
ಬ್ಯಾನ್ ಅಲ್ತೀವ.
ಹೌದು. ಹಾ, ಮತ್ರಿ ಮತ್ತೆ ಎಲ್ಲೆಲ್ಲ ಆಗೈತ್ರಿ?
ಆ ಮಗನಿಗೆ ಹಂಗೆ ಹೊಡಿಬೇಕು ಸರ್.
ಯಾವನಿಗ್ರಿ?
ಬಡ್ಕಲ್ ಸರ್, ನನಗೆ ಹೊಡೆದವನಿಗೆ.
ಬಡ್ಕಲ್ಲ.
ಹ್ಞೂ ಸರ್.
ಗೆರೆ ಯಾವ್ದ್ರಿ?
ಏರಿಯಾ ನಮ್ಮೂರು ಸರ್.
ನಿಮ್ಮೂರ್ ಯಾವ್ದ್ರಿ?
ನಮ್ಮೂರ ಗುಲ್ಬರ್ಗ ರೀ ಸರ್.
ಗುಲ್ಬರ್ಗ, ಆಯ್ತು ಬಿಡ್ರಿ.
ಸರ್, ಆ ಮಗನಿಗೆ ಕರ್ಕೊಂಬಂದ್ ಒದಿರಿ.
ಮೊದಲ ಕಂಪ್ಲೇಂಟ್ ಮಾಡವ ತಾಯಿ, ಆಮೇಲೆ ತಂದು ಒದಿತೀನಿ ಅವನ್ನ.
ಹ್ಮ್, ಕಂಪ್ಲೇಂಟ್ ಮಾಡೀನ್ರಿ, ಒದಿಬೇಡ್ರಿ. ನನ್ನ ಗಂಡ ಮೂಗಿಗೆ ಹೊಡ್ದ, ನೀವು ಹಿಂಗ್ ಮೂಗಿಗೆ ಹಿಂಗೆ ಕೊಡ್ಬೇಕ್ರಿ.
ಆಯ್ತು, ಮೂಗಿಗೆ ಹೊಡಿತೀನಿ, ಎಳ್ಕೊಂಡ್ ಬರ್ತೀನಮ್ಮ ಈಗ.
ಹಾ ರೀ, ಖರೆ.
ಸಿದ್ಯಾ?
ಹಾ ರೀ ಸರ್.
ನಡೀಲಿ, ಬಡ್ಕಲ್ ಮನೆಗೆ ಹೋಗಿ ಎಳ್ಕೊಂಬರ್ ನಡಿ.
ಬರ್ರಿ, ಹೋಗಂ ಬರ್ರಿ ಸರ್.
ಆಯ್ತು.
ಬರ್ರಿ.
ಯಾರಿದ್ದೀರಿ? Aunty, uncle.
ಯಾರಪ್ಪ ನೀನು? ಯಾರ್ರಿ? ಪೊಲೀಸ್ ಯಾಕ್ರಿ ಸರ್?
ಬಡ್ಕಲ್ ಅವ್ರ ಮನೆ ಇದೇನ್ರಿ?
ಹೌದ್ ಸರ್, ಇದರಿ.
ಆ ಮಗ ಎಲ್ಲದನ್ ಹೊರ ಬಾ ಹೇಳಿ.
ರೀ.
ಯಾಕೆ, ಏನಾಯ್ತು?
ಕರಿ.
ಇಲ್ಲಿ ಪೊಲೀಸರು ಬಂದಾರ್ರಿ.
ಯಾರು ಬಂದಾರ?
ಪೊಲೀಸರು.
ಯಾರು?
ಬರೋ ಬಾ, ಏ, ಏ, ಬರೋ.
ಸರ್, ಯಾಕ್ರಿ?
ಬೈಲೆ ಏನ್ ಮಾಡಿ?
ಸರ್ ಅಂದ್ರಿ ಯಾಕ್ರಿ, ಏನಾಯ್ತು?
ಕಂಪ್ಲೇಂಟ್ ಆಗಿದೆ.
ಸರ, ನಾ ಏನ್ ಮಾಡೀನ್ರಿ?
ಬಡ್ಕಲ್ ಹೌದಲ್ಲಿ?
ನಾನೇ ರೀ.
ನಡಿ, ಸ್ಟೇಷನ್ ಕಂಪ್ಲೇಂಟ್ ಆಗಿದೆ.
ನನ್ ಗಂಡ ಏನ್ ಮಾಡ್ಯಾನ್ರಿ?
ಯಾಕ್ರಿ, ನಾ ಏನ್ ಮಾಡೀನ್ರಿ?
ಕಂಪ್ಲೇಂಟ್ ಆಗಿದೆ, ಬರ್ರಿ.
ಯಾರು ಮಾಡ್ಯಾರ್ರಿ?
ಪಾಪಗೌಡಗ ಮೂಗಿ ಗುದ್ದಿರಿ.
ನಡೀರಿ ನಡೀರಿ.
ಅವ್ರು ಕೊಟ್ರ ನನ್ನ ಕಂಪ್ಲೇಂಟ್?
ಹಾ, ಅವ್ರು ಕೊಟ್ಟಾರ.
ಏ, ಅವನು ಹೊಡ್ದಾನ್ರಿ ಇಲ್ಲಿ.
ಗೆಲುವ ಬಡ್ದಾನ್ರಿ.
ನನ್ ಗಂಡಗ ತಳಗ್
ಇಲ್ಲಿ ಹೊಡ್ದಾನ್ರಿ ಹಿಂದ.
ಅಲ್ಲಿ ಸ್ಟೇಷನ್ಗೆ ಬರ್ರಿ.
ಸ್ಟೇಷನ್ ಬರ್ಬೇಕ್ರ?
ಹಾ.
ಸರ್, ನಾವು ಈ ಕಡೆ ಬಾ ಅಂತ ಹೇಳ್ರಿ.
ಕೈ ಬಿಡ್ರಿ, ಬರ್ತಾರ ಅವ್ರು.
ಸರ್, ನಾ ಯಾಕ್ ಬರ್ಬೇಕ್ರಿ ಸರ?
ಸರ್, ಬರ್ತಾರ ಬಿಡ್ರಿ, ಕೈ ಬಿಡ್ರಿ.
ಅಮ್ಮ, ನೀನು ನಡಿ.
ಹೊಡ್ದಾನ್ರಿ ಇಲ್ಲಿ.
ಬಾರೋ.
ನನಗ್ ಹೊಡ್ದಾನ್ರಿ ಅವ.
ಬಾರೋ.
ಏ, ನನಗ್ ಹೊಡ್ದಾನ್ರಿ ಅವ.
ಈ ಮಗನೇ ನೋಡ್ರಿ ಸರ್.
ಜೂನಿಯರ್ ರೀ.
ಹಾ.
ಹಾಕ್ರಿ, ಗುದ್ರಿ, ಮೂಗಿಗೆ ಹೊಡ್ರಿ ಇವನಿಗೂ.
ಓ, ಯಾಕ್ರಿ ಸರ್, ನಮಗ್ ಗುದ್ದಾರ್ರಿ ಇಲ್ಲಿ? ನಮ್ಗ್ ಗುದ್ದಿಲ್ಲ ಏನ್ರಿ ಇಲ್ಲಿ?
ಸುಳ್ಳು ಹೇಳ್ತಾರ.
ಕೆಡವಿ ಉಳ್ಳಾಡ್ಸ್ ಹೊಡ್ದಾನ್ರಿ ಇವ.
ಹ್ಞೂ.
ನೋಡ, ಅವ್ನ ಮೂಗು ನೋಡಲ್ಲಿ ಮೊದಲ.
ಸರ, ಅವನಿಗ ಆ ಮುಗಿಗ ಗುದ್ರಿ ಅವನಿಗ.
ಹ್ಞೂ, ಎದಕ್ ಗೊತ್ತಿರಿ ಸರ? ನಾವ್ ಏನ್ ಮಾಡಿಯೋದು ಗೊತ್ತಿರಿ?
ನನ್ನ ಮೂಗು ನೋಡಿ ಸರ.
ಇವ್ನಿಗೆ ಯಾಕೆ ಹೊಡ್ದಿರಿ ಇವನಿಗೆ?
ಏ, ನಾ ಹೊಡೆದಿಲ್ರಿ.
ಏ, ನನ್ ಗಂಡಗ್ ಉಳ್ಳಾಡ್ಸ್ ಹೊಡ್ದಾನ ಒಪ್ಪ ಇವ.
ಎದಕ್
ಹ್ಞೂ,
ಮೇನ್ ಮೇನ್
ಕಾಲಾಗ್ರಿ?
ಕೇಳ್ರಿ, ಹೆಂಡತಿ ಕೇಳ್ರಿ ಬೇಕಾದ್ರ.
ಕೇಳಲ್ರಿ, ಈಕಿನಿಂದ ಜಗಳ ಹತ್ತೈತ್ ನೋಡ್ರಿ ಈಕಿ.
ಈಕಿ ಜುಟ್ಲಾ ಹಿಡಿದ್ ಬಡ್ದಾಳ್ರಿ ನನ್ನ.
ಸರ, ಇಲ್ಲಿ ನೋಡ್ರಿ ಸರ, ಜಗಳ ನೋಡ್ರಿ.
ಈಗ ಸುಳ್ ಸುಳ್ಳ ಬಂದ್ ಹೇಳಾಕತ್ತೇನ ಇಲ್ಲಿ?
ಏ ರುಕ್ಮಿಣಿ, ಸುಮ್ ಕುಂದ್ರು ನೀ.
ಏನ ಕೊಟ್ಟ ಬಿಡ್ತೀನಿ ಮತ್ತಿಲ್ಲ.
ಸರ, ಏ
ನಿನಗೊಂದು ಕೊಟ್ಟ ಬಿಡ್ತಾ ನೋಡ.
ಇಲ್ಲಿ ನೋಡ್ರಿ, ಮೂಗ್
ನೋಡ್ ನೋಡ್ರಿ.
ಸುಮ್ ಕುಂದ್ರು ಗೌಡ, ಗಪ್ ಕುಂದ್ರು.
ನೋಡ್ರಿ, ಏನ್ರಿ?
ಹ್ಯಾಂಗ್ ಕೊಟ್ರ ಕೊಟ್ ಗಂಡನ್ ಮೂಗಿನ್ ನೋಡಿ ಈಗ ಹ್ಯಾಂಗ್ ಗುದಲಾಕ್ ಹಸ್ತೀನಿ.
ಹ್ಞೂ, ಗೊತ್ತಿದಿ, ಬಾ
ಏ, ನನ್ನ ಗಂಡಗ
ಓಯ್,
ಕೂತ್ ಬಾ.
ನೀನು.
ಸುಮ್ಕೊಂಡ್ರಿ.
ಹ್ಞೂ ಸರ್, ಹ್ಞೂ ಹ್ಞೂ.
ಏನು ಜಗಳ ಮಾಡಕ್ ಬಂದಿರೇನ? ಕಂಪ್ಲೇಂಟ್ ಕೊಟ್ರಿ, ಸುಮ್ಕೊಂಡ್ರಿ, ಆ ಮಗನೇ ಮಾಡ್ತೀನ.
ಆಯ್ತ್ರಿ
ಹಾ ಹಾ ರೀ.
ಹಾಂ, ಆಯ್ತು ಆಯ್ತು ಆಯ್ತು
ಆಯ್ತ್ರಿ, ಆ ಮಗನಿಗೆ ಮೂಗಿಗೆ ಕೂತ್ರಿ ಸರ್.
ಓಯ್
ಹಿಂಗ್ ಕಚ್ಚ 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 ಚಟ್ನಿ ಮಾಡ್ರಿ.
ಆಯ್ತು ಆಯ್ತು ಆಯ್ತು.
ಬಿಡ್ಬೇಡ್ರಿ ಸರ್, ಭಾಳ ಬ್ಯಾನ್ ಆಗೈತ್ರಿ ಸರ. ಆ ಮಗನಿಗೆ ಬಿಡ್ಬೇಡ್ರಿ ಸರ, ಮೂಗಿಗೆ ಬಿಡ್ರಿ ಸರ, ಭಾಳ ಮೂಗ್ ಬ್ಯಾನ್ ಐತ್ರಿ ಸರ.
ಚಟ್ನಿ ಚಟ್ನಿ ಮಾಡ್ರಿ, ಕೊಟ್ಟೆ ಬಿಡ್ತೀನಿ
ಏಯ್
ನಿಂದ್ರಿ
ನಾನು.
ಏಯ್, ಕಂಪ್ಲೇಂಟ್ ಮಾಡಿ ಸುಮ್ಮನಿರು, ಆಮೇಲೆ ಅವ್ರನ್ನ ಬರೋಬ್ಬರಿ ಮಾಡ್ತೀನ.
ಮತ್ ಏನ್ ಅನ್ನತ್ತಾಳ್ರಿ ಸರ್ ಆಕೆ?
ಆಯ್ತು ಸರ್, ಆಯ್ತು.
ಯಾಕಲೇ ಬಡ್ಕಲ್ಲ, ಪಾಪಗೋಡು ಮೂಗಿ ಕೊಡ್ತಿ?
ಸರ, ನಾ ಹೊಡೆದಿಲ್ರಿ. ಬಿಡ್ಸಾ ಮುಂದ ಇದು ಕೈ ಬಡದ್ರಿ ಹಿಂಗ.
ಹೌದ್ ಹೌದ್ರಿ ಸರ, ಕೈ ಬಡದ್ರಿ.
ಆಹಾ, ಎಟ್ಟ ದಿಬ್ಬರ ಬಿಲ್ಲಿ ಹೇಳ್ತಾನ ಮಗ. ಹೊಡೆದನ ಹೊಡೆದನ ಸರ, ಬರೇ ಕೈ ಬಡದ್ರ ಹಿಂಗ್ ಮೂಗ್ ಹೊಡಿತಾನೆ ಸರ.
ನನ್ನ ಗಂಡನ ಇಟ ಹಿಂಗ್ ಕೈ ಬಡದ್ರ ಎಷ್ಟು ಸೋಗ್
ಯವ್ವ,
ಏ, ಹಿಂಗ್ ಬರ್ದಿಲ್ಲ ನಿನ್ ಗಂಡ, ಹಿಂಗ್ ಹಿಡ್ದು ಹಿಂಗ್ ಗುದ್ದ್ಯಾನ.
ಮಾಡತ್ತಪ್ಪ ಹೆಂಗ್ಸರಂಗ. ಅಯ್ಯ,
ಹಾ, ಇದು ಖರೆ ನೋಡ್ರಿ, ಹಂಗ ಮಾಡ್ತಾಳ್ರಿ ಸರ.
ಹಾ.
ಏ, ಏನ್ ಮಾಡ್ಯಾಳ?
ಏ ಗಪ್ರಿ.
ಇಲ್ಲೇ ಹಿಂಗ್ ಮಾಡ್ತಾಳ ಸರ.
ನಾ ಏನ್ ಮಾಡೇನಿ?
ಏ ಗಪ್ರಿ. ಏ PC, ಫೈಲ್ ತಗೋ.
ಹಾ ರೀ. ಆಯ್ತು ರೀ.
ಎಫಾರ? ಹಾಂ ಸರ್, ಬ್ಯಾಡ್ರಿ.
FIR ಮಾಡು.
ಹಾಂ sir, ಬ್ಯಾಡ್ರಿ
ಸರ್, FIR ಮಾಡ್ಬೇಡ್ರಿ
ಹಾ ರೀ.
ಸರ್.
ಸರ್, ಕೈ ಮುಗಿತೇನ್ರಿ ಸರ್.
ಸರ್ ಸರ್ ಪಾಪ ಕೊಡ್ರಿ,
FIR ಮಾಡು.
ಏ, ಇವನೇ ಸರ ಹೊಡಿತಾನ ಸರ್.
ಹಂಗ ಮಾಡ್ಬ್ಯಾಡ್ರಿ. ಕಾಲ್ ಬಿಡ್ತೀನಿ ಸರ, FR ಮಾಡ್ಬಾರ್ದು ಹೇಳ್ರಿ ಸರ.
ಸರ, ಏ ಏ ಸರ, ಏ ವಲ್ರಿ, ನಾ ಸಾಯ್ತೀನಿ
ಸರ, ಬ್ಯಾಡ ಹೇಳ್ರಿ ಸರ, ಹೇಳ್ರಿ
ಸರ, ಹೊಡ್ಯಾಕ್ ಬಂದ
ಏ, ಹೊಡಿತಾನ ಸರ, ಇಲ್ಲೇ ಸ್ಟೇಷನ್ದಾಗ ಹೊಡಿತಾನಪ್ಪ.
ಸರ. ಸರ ಸರ ಸರ
ಏ ಬಾ ಆ ಕಡೆ.
ಏ
ಸರ
ಯವ್ವ, ಯವ್ವ, ನನ್ ಕಾಲ್ ಹಿಡಿದು ಬೀಳ್ತಾ ಯವ್ವ ಈಕಿ.
ಸರ, ಬೇಕಾದ್ರೆ ಇಲ್ಲೇ ಕೂತ್ರಿ ನೀವೊಂದು.
ಏಯಪ್ಪ, ನಾ ಕೂತ್ಬೇಕಾ ಸರ? ಮನ್ಯಾಗ ಹೋಗ, ಹ್ಯಾಂಗ ಬೇಕ ಹೊಡಿತಾನ ಸರ್.
ಸರ್ ನೋಡ್ರಿ.
ಯವ್ವ, ಸುಮ್ಮವ ನೀ.
ಹಾಂ
ನೀವು FIR ಮಾಡ್ರಿ ಸರ್ ಒಟ್ಟ.
ಹೆಂಗ್ರಿ ಸೋರ?
ಹಾಂ.
ಸರ, ಬ್ಯಾಡ ಅಂತ ಹೇಳ್ರಿ, ನೀವರ್ ಹೇಳ್ರಿ
ಹೆಂಗ್ರಿ ಮಾಡವ್ರಿ?
ಅಲ್ಲಪ್ಪ, ಅವ್ನ ಮೂಗೆಲ್ಲ ಹೊಡೆದೈತಿ ಅದು.
ಯವ್ವ, ನಿನ್ನ ಕೈ ಬ್ಯಾನೆ.
ಸರ. ನಂದು ಮೂಗು ಹೊಡ್ಲಾಕ್ರಿ, ಅವ್ನು ಬಿಡ್ ಬ್ಯಾಡ ಅಂತ ಹೇಳ್ರಿ. ಮತ್ ನಾನು ಹೆಣ್ಣು ಬೇಕಾತಾಳ್ರಿ ಮನ್ಯಾಗ.
ಬ್ಯಾಡ್ರಿ ಸರ, ಸರ ಬ್ಯಾಡ್ರಿ ಸರ, ಮತ್ ಇವ್ರ
ಏ, ಫೈಲ್ ಮಾಡು.
ಐದು ಸರ ಜೈಲಿಗೆ
ಓಣ್ಯಾಗ ಏನಾರ
ಮಾಡ್ರಿ.
FIR
ಹಾಕ್ರಿ ಅವನಿಗೆ.
ಪಾಪ ಕೊಡ್ರಿ, ನೋಡ್ರಿ.
FIR ಮಾಡು.
ಓ ನಿಂದ್ರಿ.
ಯವ್ವ, ನಾವಲ್ಲಿ
ಹ್ಞೂ, ನೋಡ್ರಿ.
ಸರ
ಹನುಮವ್ವ,
ನಾವಲ್ಲಪ್ಪ ಇವನಿ.
ಬ್ಯಾಡ್ರಿ,
ಹೇಳ ನನ್ ಗಂಡಗ್ ಹೇಳ ಹನುಮವ್ವ.
ಹಣಮವ್ವ ನೋಡು ಈಗ,
ಬ್ಯಾಡ್ರಿ ಸರ,
ನನ್ ಗಂಡ ಜೈಲಿಗೆ ಹೋದ್ರ.
ಹಣಮವ್ವ ಸಿಟ್ಟಿದ್ರೆ ಹೊಡಿ ಒಂದು, ಬೇಕಾದ್ರೆ ಹೊಡಿ, ಐತಿಲ್ಲ
ಹಣಮವ್ವ ಹ್ಞೂ ಅಣಬೇಡ
ಬ್ಯಾಡಿಯಪ್ಪ.
ತೋ, ಆಯ್ತು ಹೊಡಿ.
ಮತ್ತೇನಾರ ನನ್ ಗಂಡನ್ ಜೀವ ಗೀವ ತೆಗದ್ರ ಬ್ಯಾಡಪ್ಪ, ನಾ FIR ಮಾಡ್ತೀವಿ.
ಹಾ,
ನಿನ್ ಕೈ ಮುಗಿತೀರವ, ನನ್ ಗಂಡನ್ ಜೈಲಿಗೆ ಹೋದ್ರ ನಾ ಎಲ್ಲಿ ಹೋಗ್ಲಿ?
ಓ ಬ್ಯಾಡವ ಸರ್.
ಹೇಳ್ರಿ ನೀವರೇ.
ಈ ಜಗಳ ಎದ್ರ ಸಂಬಂಧ ಆಗೈತಿಲ್ಲ?
ಇಲ್ಲ ಸರ, ನನಗರ ಗೊತ್ತಿಲ್ರಿ.
ಜಗಳ ರೀ, ಅವ್ರಿಗೆ ಕೇಳ್ರಿ ಸರ.
ಜಗಳದಾಗ ನಾ ಬರತನ ಜಗಳ ಆಡಕತ್ತಿದ್ರಿ, ಬಿಡಸಾಕ್ ಹೋಗಿ ನಾನು ಮೂಗ್ ಹೊಡ್ದನ ಸರ.
ಸರಿ
ಸರ, ಹಣಮವ್ವ ಕೇಳ್ರಿ, ಹಣಮವ್ವ ಹೇಳ್ತಾ ನೋಡ್ರಿ.
ಸರಿ, ನಾ 5ಕ್ಕೆ ಎದ್ದೇನ್ರಿ. 5ಕ್ಕೆ ಎದ್ದ ರಂಗೋಲಿ ಹಾಕೇನ್ರಿ.
ಹೌದು
ಹಾಕನ ಇವ ಏನ್ ಮಾಡ್ಯಾನ್ರಿ, ಕೆಲ್ಸಕ್ಕೆ ಎಲ್ಲ ಹೊಂಟಿದ ಎಲ್ಲ ಹೊಂಟಿದ ಗೊತ್ತಿಲ್ರಿ.
ಹಾಂ,
ಅದ್ರ ಎಲ್ಲ ದುಡ್ಕೊಂಡ್ ಹೋಗ್ಬಿಟ್ಟಾರಿ.
ಹೌದು.
ಹೌದಾ?
ಸರ ನೋಡಿಲ್ರಿ, ಗಡಬಡದಾಗ ಹೊಂಟೀನ್ರಿ,
3 ತಾಸ್
ನೋಡಿಲ್ರಿ, ನನ್ ಗಂಡ ನೋಡ್ದನ ತುಳಿದ್ ಹೋಗ್ಯಾನ್ರಿ.
ಕೆಲ್ಸಕ್ಕೆ ಹೋದಿತ್ನ
ಇಲ್ರಿ ಸರ, 3 ತಾಸ್ ಕಷ್ಟಪಟ್ಟು ರಂಗೋಲಿ ಹಾಕೇನ್ರಿ. ಮೊದ್ಲೇ ನನಗ್ ರಂಗೋಲಿ ಹಾಕಾಕ್ ಬರಲ್ರಿ.
ಸರ.
ಆ
ಬೇಕಾದ್ರೆ ನಾನು ಹೆಂಡತಿ ನಾಳೆ ಒಂದು ಹಾಕತ್ ಹೇಳ್ತೀನಿ ರಂಗೋಲಿ. ಹ್ಞೂ, ಬ್ಯಾಡ ಅಂತ ಹೇಳ್ರಿ.
ನಾ ಒಂದ್ ಎಕ್ರೆ ಎರಡ್ ಹಾಕ್ಬಿಡ್ತೇನ್ರಿ ಅವ್ರ ಮನಿ ಬಾಗಲ ರಂಗೋಲಿ ರೀ.
ಅವಾಗ ಹಾಕನ ನಾಯಕ್ ನೀ ಯಾಕ ಹಿಂಗ್ ಜಿಗದಾಡ್ಕೊತ ನನಗ್ ಹೊಡ್ಯಾಕ್ ಬಂದಳ್ರಿ.
ಈಗ ಹಿಂಗ್ ಜುಟ್ಲಾ ಹಿಡ್ದು ಹಿಂಗ್ ಕೂತಾಡ್ರಿ.
ಹಾ ಹಾ ಹಾ
ಆಯ್ತು, ಈಗ ಏನು ಮಾಡ್ಬೇಕತ್ತೀರಿ ಈಗ?
ಸರ, ವ್ಯಾಪಾರ ಮಾಡ್ರಿ ಸರ್, ಬಿಡ್ಬೇಡ್ರಿ.
ಬ್ಯಾಡ್ರಿ ಸರ, ನನ್ ಗಂಡನ್ ಜೈಲಿಗೆ ಕಳಿಸ್ಬೇಡ್ರಿ ಸರ್, ಕೈ ಮುಗಿತೇನ್ರಿ.
ನೋಡ್ರಿ ನನ್ನ ಮುಖ ನೋಡ್ರಿ.
ಈಗ ಹೆಂಗೆ ಮಾಡ್ಬೇಕತ್ತೀರಿ?
ನನ್ ಗಂಡನ್ ತಪ್ಪಾಗೈತ್ ತಗೋರಿ ಸರ.
ಸರ, FIR ಹರಿದಾರಿ.
ಯಪ್ಪ
ಏ ಹನುಮವ್ವ, ಹಂಗ್ ಮಾಡ್ಬೇಡ.
ಯಾಕಂದ್ರೆ ಹಣಮಾವ ಹೇಳ್ದಂಗೆ ಕರೀರಿ.
ಅಪ್ಪಗೌಡ್ರ, ಸಣ್ಣ ಸಣ್ಣ ವಿಷಯಕ್ಕ ಭಾಳ ಇದು ಮಾಡ್ಕೋಬೇಡ್ರಿ. ಒಂದೇ ಓನ್ಯಾಗ ಇರ್ತೀರಿ, ಯಾಕೆ ಜಗಳ ಮಾಡ್ತೀರಿ ಅಪ್ಪಗೌಡ?
ಹಾಂ ಸರ್.
ಈಗ ನಿಮಗೆ ಮೂಗಿಂದೆಲ್ಲ ಖರ್ಚು ಇಸ್ಕೊಡ್ತೀನಿ, ಅಬ್ಸತ್ತಾರಿ.
ಹ್ಞೂ ರೀ. ಹ್ಞೂ ರೀ.
ಸರ, ಬೇಕಾದ್ರ ಅವನು ಮೂಗಿಂದು ಆಪರೇಷನ್ ಮಾಡಿಸ್ತೇನ್ರಿ ನಾ.
ಮಾಡಿಸ್ತೇವ್ರಿ ಸರ್.
ಬ್ಯಾಡ್ರಿ ಸರ್, ಇರೋದೇ ಒಂದು ಮೂಗುರಿ ಸರ್ ನಂದು.
ಮತ್ತ ಅದಕ್ಕೇನಾರ
ನನಗೆ ಹೊಟ್ಟೆ ಆಪರೇಷನ್ ಗಿಪ್ರೇಷನ್ ಏನು ಬ್ಯಾಡ್ರಿ ಸರ್. ಈ ನಾಮ ನನಗೆ ಕೈ ಹಚ್ಚಬಾರ್ದು ಅಂತ ಹೇಳ್ರಿ ಸರ್.
ಏ
ಆಯ್ತಾಯ್ತ್ರಿ ಸರ್.
ಅದೇ ರೀ.
ಹಾ ಹಾ.
ಏ ಹಚ್ಚಲ್ರಿ, ನಾ ಕೈ ಹಚ್ಚಲ್ರಿ ಎಲ್ಲ.
ಈಗ ರೀ ಸರ, ನನ್ನ ಹೆಂಡತಿ ಚಂದಾಗಿ ಇದು ತೆಗ್ದಿರ್ತಾಳ್ರಿ, ಏನಂತಾರ ಅದಕ್ಕ,
ರಂಗೋಲಿ.
ಡಿಸೈನ್.
ರಂಗೋಲಿ ತೆಗ್ದಿರ್ತಾಳ ಸರ.
ಹಾಂ ಹಾಂ.
ಅದು ಅಳಕಸಂದ್ರ ದಿವಸ ಮಾಡ್ಲಕತ್ತಾನ ಸರ್ ಇವ.
ಸರ್, ಇನ್ ಮೇಲಿಂದ ನಂಗ್ ಗಂಡ ಅವ್ರ ಬಾಗಲಾಗ
ಯಾಕು?
ಏ ಇಲ್ರಿ ಸರ, ನಾ
ಹಾಸುವಂಗಿಲ್ರಿ.
ಸರ, ಈ ನಾಮ ಹೊಟ್ಟೆ ರಂಗೋಲಿ ಅಳಕಸ್ಬಾರ್ದು.
ನೋಡಿಲ್ರಿ ಸರ್. ಏ ನಿಮ್ಮ ಮನೆ ಮುಂದೆ ಕಾಲ್ ಇಡಲ್ರಿ ನಾ.
ಕಾಲ್ ಇಡಂಗಿಲ್ರಿ ಅವ್.
ನಾ ಹಂಗೆ ಗೊತ್ತೀನಿ ಆ ಕಡೆ ಇಸಿ.
ಹಿತ್ತಲಾಗ ಹಾಸೋಕನ್ರಿ ಹಿಂದಾಸಿ.
ಇನ್ನ ಅವಸತ್ತಾರೀಗ.
ಹಾ ರೀ ಸರ್.
ಹ್ಞೂ ರೀ ಸರ್. ಹ್ಞೂ.
ಯಾಕ ಒಂದೇ ಆಜು ಬಾಜು ಮನಿ.
ಏ ಆತೀನಿ ರೀ, ಹೇಳ್ರಿ ನೀವು
ಹಾಂ ರೀ.
ಹಾಂ,
ಜರ ಹೇಳ್ರಿ.
ಹಾ ರೀ ಸರ್.
ಅವಸತ್ತಾರಿ.
ಹ್ಞೂ ರೀ.
ಹ್ಞೂ ರೀ, ಹ್ಞೂ ರೀ.
ನಿಮ್ಮದು ಮೂಗಿನ ಖರ್ಚು ಇಸ್ಕೊಡ್ತೈತಿ.
ಓ ಹೋ.
ಹಾ ಹಾ ರೀ, ಹಾ ರೀ.
ಸರ್ ಸರ್ ನಡೀತೀರಿ ನೀವು.
ಆಯ್ತು ತಗೋರಿ ಸರ್.
ಹಾಂ.
ಸರ್.
19.
ಹೋಗ್ಬರ್ತೇವೆ.